ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ನರಮೇಧ ಬೀಭತ್ಸ ಕೃತ್ಯವನ್ನು ಖಂಡಿಸಿ ಪ್ರಧಾನಿ ಮೋದಿ ಸರ್ಕಾರದ ಭದ್ರತಾ ಲೋಪವನ್ನು ಸಮರ್ಪಕ ಮತ್ತು ನಿಷ್ಪಕ್ಷಪಾತ ತನಿಖೆಗೆ ಆಗ್ರಹಿಸಿ ಭಾರತವನ್ನು ಉಗ್ರರಿಂದ ರಕ್ಷಿಸಲಾಗದ ಪ್ರಧಾನಿ ಮೋದಿ ಸರ್ಕಾರವನ್ನು ವಜಾಗೊಳಿಸುವಂತೆ ಒತ್ತಾಯಿಸಿ ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಮೋದಿ ಸರ್ಕಾರವನ್ನು ವಜಾಗೊಳಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ರವಾನಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಮಾತನಾಡಿ, ಉಗ್ರರ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ಪ್ರವಾಸಿಗರಾದ 28 ಜನ ದೇಶಭಕ್ತ ನಾಗರಿಕರ ಅಗಲಿಕೆಯ ನೋವು ದೇಶದ ಜನತೆಯನ್ನು ದುಃಖದಲ್ಲಿ ಮುಳುಗಿಸಿರುವುದಕ್ಕೆ ವಿಷಾದ ವ್ಯಕ್ತಪಡಿಸುತ್ತೇವೆ. ಈ ಬಹುತ್ವದ ಭಾರತದಲ್ಲಿ ಭಾರತ ಸಂವಿಧಾನವನ್ನು ಗೌರವಿಸುವುದನ್ನು ಬಿಟ್ಟು ಕೆಲವು ಧರ್ಮದ ಪ್ರಧಾನಿತ ನೆಪದಲ್ಲಿ ಇಂತಹ ಗೊಂದಲ ಮತ್ತು ಹಿಂಸೆಗೆ ಶರಣಾದ ಉಗ್ರರ ಕುಕೃತ್ಯವನ್ನು ಯಾವುದೇ ಕ್ಷಮೆ ನೀಡಲಾಗದು. ಇಂತಹ ಗೊಂದಲ ಮತ್ತು ಹಿಂಸೆಗೆ ಶರಣಾದ ಉಗ್ರರ ಕುಕೃತ್ಯಕ್ಕೆ ಯಾವುದೇ ಕ್ಷಮೆ ನೀಡಲಾಗದು. ಇಂಥವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸುವಲ್ಲಿ ಜವಾಬ್ದಾರಿ ನಿರ್ವಹಿಸಬೇಕಿರುವ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಈವರೆಗೂ ಉಗ್ರರ ದಾಳಿ ಪ್ರಕರಣವನ್ನು ಸಾಮಾನ್ಯ ತನಿಖೆಗೂ ಒಳಪಡಿಸದಿರುವುದನ್ನು ಕದಂಸ ತೀವ್ರವಾಗಿ ಖಂಡಿಸುತ್ತದೆ. ಈ ಹಿಂದೆ ಕೂಡ ಪುಲ್ವಾಮಾದಲ್ಲಿ ನಡೆದ 48 ಜನ ಭಾರತ ಸೈನಿಕರ ನರಮೇಧ ಪ್ರಕರಣದ ಸಮರ್ಪಕ ಮತ್ತು ನಿಷ್ಪಕ್ಷಪಾತ ತನಿಖೆ ಮಾಡಲಾಗಲಿಲ್ಲ. ಹೀಗೆ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ದೇಶದ ಭದ್ರತೆ ಮತ್ತು ಶಾಂತಿ ಸುವ್ಯವಸ್ಥೆಯಲ್ಲಿ ಸಂಪೂರ್ಣ ವಿಫಲವಾಗಿದ್ದು, ಈ ಕೂಡಲೇ ಭಾರತದ ರಕ್ಷಣೆಗಾಗಿ ಪ್ರಧಾನಿ ಮೋದಿ ಸರ್ಕಾರವನ್ನು ವಜಾಗೊಳಿಸುವಂತೆ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಬಿ ಆನಂದ್, ಕಿಟ್ಟಣ್ಣ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ವರದಿ ಗಿರೀಶ್, NKS TV4, Mandya.
ಭಾರತದ ಶಿಖರದಂತಿರುವ ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ನಮ್ಮ ಭಾರತ ದೇಶದ ದೇಶಪ್ರೇಮಿಗಳು ಪ್ರವಾಸಿಗರಾದಂಥ 28 ಜನರ ಮೇಲೆ ಉಗ್ರರ ದಾಳಿ ಮಾಡಿ ನರಮೇಧ ನಡೆಸಿರ್ತಕ್ಕಂಥ ಈ ದಾಳಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ. ಈ ದೇಶದ ಚೌಕಿದಾರ ಅಂತಕ್ಕಂಥ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿಯವರು ಈ ದೇಶವನ್ನ ಆಳ್ತಾ ಇದ್ರು ಸಹಿತ ಈ ದೇಶಕ್ಕೆ ಭದ್ರತೆ ಕೊಡುವ ಜವಾಬ್ದಾರಿಯನ್ನು ಹೊತ್ತಂತ ನರೇಂದ್ರ ಮೋದಿಯವರು ಈ ದೇಶವನ್ನ ಭದ್ರತೆ ಕಾಪಾಡಲಿಕ್ಕೆ ಸಾಧ್ಯ ಆಗ್ದೇನೆ ಅವರ ಭದ್ರತಾ ವ್ಯವಸ್ಥೆ ಅತ್ಯಂತ ಹೀನವಾಗಿ ಉಗ್ರರ ಸುಳಿವನ್ನ ಪತ್ತೆ ಹಚ್ಚಲಿಕ್ಕೆ ವಿಫಲ ಆದಂತ ನರೇಂದ್ರ ಮೋದಿ ಸರ್ಕಾರವನ್ನ ಇವತ್ತು ವಜಾ ಮಾಡಬೇಕು. ಈ ದೇಶದ ಭದ್ರತೆ ಒದಗಿಸ್ಲಿಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ ಅಂತ ಕಾರಣಕ್ಕಾಗಿ ಈ ಕೇಂದ್ರ ಸರ್ಕಾರವನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಷ್ಟ್ರಪತಿಗಳನ್ನ ಒತ್ತಾಯ ಮಾಡ್ತಕ್ಕಂತ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಈ ದೇಶವನ್ನು ಆಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಮತ್ತೆ ಅವರ ಸಂಘ ಪರಿವಾರ ಸೈದ್ಧಾಂತಿಕವಾಗಿ ಒಂದು ಚಿಂತನೆಯಲ್ಲಿ ಇಟ್ಕೊಂಡಿದ್ದಾರೆ. ಅವರು ಈ ಬಹುತ್ವದ ಭಾರತವನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಭಾರತದ ಸಂವಿಧಾನದಲ್ಲಿ ಅವರಿಗೆ ನಂಬಿಕೆ ಇದ್ರೆ, ಅವರ ಸಂಘ ಪರಿವಾರದ ಬಿಜೆಪಿ ಸೈದ್ಧಾಂತಿಕ ಚಿಂತನೆ ಏನೇ ಇದ್ರೂ ಕೂಡ ಅವರು ಭಾರತ ಸಂವಿಧಾನದ ಆಶಯದ ಅಡಿಯಲ್ಲಿ ಈ ದೇಶವನ್ನು ಆಳಬೇಕು. ಅದ್ರ ಬದಲಾಗಿ ಈ ಭಾರತ ದೇಶದ ಸಂವಿಧಾನವನ್ನು ಸುಡ್ತೀವಿ, ಬದಲಾಯಿಸ್ತೀವಿ, ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತಕ್ಕಂಥ ಒಂದು ಕುಚೋದ್ಯವನ್ನ, ಅವರ ಈಡರ ಅಜೆಂಡವನ್ನ ಈ ದೇಶದಲ್ಲಿ ಪ್ರತಿಪಾದಿಸಕ್ಕೆ ಹೋಗ್ಲಿಕ್ಕಾಗಿ ಇವತ್ತು ಮುಸಲ್ಮಾನರಲ್ಲಿ ಉಗ್ರಗಾಮಿಗಳು, ಬೇರೆ ಬೇರೆ ಧರ್ಮಗಳಲ್ಲಿ ಈ ಚಿಂತನೆಗಳನ್ನ ವಿರೋಧ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಬೆಳೆಸಲಿಕ್ಕೆ ಈ ಸಂಘ ಪರಿವಾರವೇ ಕಾರಣ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ದೇಶದಲ್ಲಿ ಉಗ್ರಗಾಮಿಗಳ ಚಟುವಟಿಕೆ ಹೆಚ್ಚಾಗ್ತಾ ಇದೆ. ಈ ದೇಶವನ್ನ ರಕ್ಷಣೆ ಮಾಡ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟು ಬಂದಂತ ನರೇಂದ್ರ ಮೋದಿ ಸರ್ಕಾರ ಕಾಶ್ಮೀರದಲ್ಲಿ 28 ಜನರ ಮಾರಣ ಹೋಮ ಆಗ್ತದೆ, ಪುಲ್ವಾಮಾದಲ್ಲಿ 48 ಜನರ ಸೈನಿಕರ ನರಮೇಧ ನಡೀತದೆ. ಇವತ್ತು ಈ ಚೌಕಿದಾರ ಏನ್ ಮಾಡ್ತಾ ಇದ್ದಾನೆ ಅಂತಕ್ಕಂಥ ಪ್ರಶ್ನೆಯನ್ನ ಈ ಭಾರತ ದೇಶದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಸರ್ಕಾರ 10 ವರ್ಷ ದೇಶ ಆಳಿದ್ರು, ಇವತ್ತು ಉಗ್ರರ ದಾಳಿಯನ್ನ ಅಥವಾ ಉಗ್ರರ ಸುಳಿವನ್ನ ಹುಟ್ಟಡಗಿಸ್ಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ನೈತಿಕವಾಗಿ ಅಧಪತನ ಹೊಂದಿದೆ. ಇವರಿಗೆ ಈ ದೇಶ ಆಳುವ ನೈತಿಕತೆ ಇಲ್ಲ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಪಾದಿಸ್ತಾ ಇದೆ. ನಿಮಗೆ ದೇಶ ಆಳ್ಲಿಕ್ಕೆ ನಿಮಗೆ ನೈತಿಕತೆ ಇಲ್ಲ, ಕುರ್ಚಿ ಬಿಟ್ಟು ಕೆಳಗಿಳಿಬೇಕು, ಈ ದೇಶ ರಕ್ಷಣೆ ಮಾಡೋರು ಮಾತ್ರ ಈ ದೇಶ ಆಳಬೇಕು ಅಂತಕ್ಕಂಥ ಒತ್ತಾಯವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಡ್ತಾ ಇದೆ. ಹಾಗಾಗಿ ನರೇಂದ್ರ ಮೋದಿ ಅವರೇ, ಈ ದೇಶವನ್ನ ರಕ್ಷಣೆ ಮಾಡ್ತೀನಿ ಅಂತೇಳಿ ಬೊಗಳೆ ಬಿಟ್ಟಂತ ನೀವು ಸೈನಿಕರ ಮಾರಣ ಹೋಮ ನಡೀತಾ ಇದೆ, ನಿಮ್ಮ ಭದ್ರತಾ ಲೋಪ ಇದೆ.
ನೀವು ಈ ದೇಶವನ್ನ ಆಳ್ಲಿಕ್ಕೆ ನೈತಿಕವಾಗಿ ನೀವು ಅಧಪತನ ಹೊಂದಿದ್ದೀರಿ. ಹಾಗಾಗಿ ಈ ಕೂಡಲೇ ರಾಷ್ಟ್ರಪತಿಗಳು ಕೇಂದ್ರ ಸರ್ಕಾರವನ್ನು ವಜಾ ಮಾಡಬೇಕು. ಈ ದೇಶದ ಸರ್ವ ಜನರಿಗೂ ರಕ್ಷಣೆ ಮತ್ತೆ ಭದ್ರತೆಯನ್ನ ಕೊಡ್ತಕ್ಕಂತ ಭರವಸೆಯನ್ನ ಕೊಡಬೇಕು. ಹಾಗಾಗಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ಮಾಡಿ, ಚಳವಳಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಈ ಉಗ್ರರ ದಾಳಿಯನ್ನು ಹುಟ್ಟಡಗಿಸಬೇಕು, ಭಾರತವನ್ನ ರಕ್ಷಿಸಬೇಕು. ಭಾರತವನ್ನು ರಕ್ಷಣೆ ಮಾಡಲಾಗದ ಯಾವುದೇ ಸರ್ಕಾರ ಇಲ್ಲಿ ಅಧಿಕಾರದಲ್ಲಿ ಇರಕೂಡದಂತಕ್ಕಂಥ ಒತ್ತಾಯವನ್ನ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಮಾಡ್ತಾ ಇದೆ. ಜೈ ಭೀಮ್.